ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತಿನ ವಿಶೇಷ ಏನಪ್ಪಾ ಅಂತ ಹೇಳಿದ್ರ, ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕ್ ಬೇತೂರು ಗ್ರಾಮದಲ್ಲಿ ಪುಟುಗ್ನಾಳ್ ಹೋಗೋ ಮೇನ್ ರೋಡ್ ನಲ್ಲಿ ಒಂದು ರೋಡನ್ನೇ ಒತ್ತುವರಿ ಮಾಡಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಬಟ್ ಆ ಬಿಲ್ಡಿಂಗ್ ಕಟ್ಟಬೇಕು ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿಯ ಪಿ ಡಿ ಒ ಪರ್ಮಿಷನ್ ತಗೊಂಡಿರ್ಬೇಕು. ಅಲ್ಲಿ ಕೆಲವೊಂದು ಪ್ರೊಸೀಜರ್ಗಳಿದಾವೆ, ಅವನ್ನೆಲ್ಲ ಪಾಲಿಸಬೇಕು. ಆ ಪ್ರೊಸೀಜರ್ ಅನ್ನೇ ಪಾಲಿಸದೇ ಇರ್ತಕ್ಕಂತ ಮಾಲೀಕರ ಮಾತುಗಳು ಕೇಳಿ. ಹಾಗೆ ಆ ಗ್ರಾಮದಲ್ಲಿರ್ತಕ್ಕಂಥ ಮಾಜಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಸ್ಥಳಕ್ಕೆ ಬಂದಿದ್ದಾರೆ. ಗ್ರಾಮ ಪಂಚಾಯತಿಯ ಪಿ ಡಿ ಒ ಸಹ ಆ ಜಾಗದಲ್ಲಿ ಹೋಗ್ಬಿಟ್ಟು ಇಲ್ಲಿ ಕಟ್ಟಬೇಡಿ, ಇದು ರೋಡ್ ಇಲ್ಲಿಂದ ಇಲ್ಲಿಯವರೆಗೂ ಬರುತ್ತೆ, ಇದು ರೋಡಿಗೆ ಬರುತ್ತೆ, ಆ ರೋಡ್ ಇನ್ನೂ ಐದರಿಂದ ಆರಡಿ ಜಾಗವನ್ನ ಬಿಟ್ಟು ಕಟ್ಕೊಂಡಿದ್ದಾರೆ. ಅಂದ್ರೆ ಈ ಸರ್ಕಾರಿ ಜಾಗದಲ್ಲಿ ಆರಡಿ ಗ್ಯಾಪ್ ಅಲ್ಲಿ ಸಹ ಆ ರೋಡ್ ಅಲ್ಲಿ ಕಟ್ಕೊಂತ ಹೋಗ್ತಾ ಇದ್ದಾರೆ. ಇಲ್ಲಿ ಪಕ್ಕದಲ್ಲಿ ಕಾಣ್ತಾ ಇದೆಯಲ್ಲ ನಿಮ್ಗೆ, ಇದು ಮೇನ್ ಕಾನ್ಸೆಪ್ಟ್. ಬಟ್ ಇಲ್ಲಿ ಆ, ಮೊದಲೆಲ್ಲ ಗ್ರಾಮ ಪಂಚಾಯತಿಯಲ್ಲೆಲ್ಲ ಕರೆಕ್ಟ್ ಆಗಿದ್ರು. ಇವಾಗ ಯಾಕೆ ಇತ್ತೀಚಿನ ದಿನಗಳಲ್ಲಿ ಕಾಂಪಿಟೇಷನ್ ನಡೀತಾ ಇದೆಯೋ ನನಗೆ ಗೊತ್ತಾಗ್ತಾ ಇಲ್ಲ. ಅದು ಬೇತೂರು ಗ್ರಾಮ. ಆ ಬೇತೂರು ಗ್ರಾಮದಲ್ಲಿ ಅದು ಹೋಗ್ತಾ ಇರ್ತಕ್ಕಂಥದ್ದು main road, Putugnal main road. ಆ ಮೇನ್ ರೋಡ್ ಲೆಫ್ಟ್ ಅಲ್ಲೇ ಒಂದು ಬಿಲ್ಡಿಂಗ್ ಕಟ್ಕೋಬೇಕು ಅಂತ ಅಂದ್ರೆ ಪರ್ಮಿಷನ್ ತಗೊಳಕ್ ಬರ್ಲಿಲ್ಲ ಅಂತ ಹೇಳಿದ್ರೆ ಅದೆಂತ ಕಾಮನ್ ಸೆನ್ಸ್ ಅದು? ಆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಪಿ ಡಿ ಒಗಳು ಹೋದ್ರು ಸಮೇತ ಆ ಮಾತುಗಳು ಕೇಳ್ತಾ ಇಲ್ಲ ಆ ವ್ಯಕ್ತಿ ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಹೇಳಿ? ಅಲ್ಲೂ ಪಿ ಡಿ ಒದವ್ರು ಏನ್ ಹೇಳ್ತಿದ್ದಾರೆ ಅದನ್ನು ಸಹ ನೀವು ಕೇಳಿ. ನಿಮ್ದು ಏನಿದೆ, ಏನ್ ದಾಖಲಾತಿಗಳಿದಾವೆ, ಆ ದಾಖಲಾತಿಗಳು ಕೊಡಿ, ನಾನು ಪರಿಶೀಲನೆ ಮಾಡ್ತೀನಿ ಎಲ್ಲಿಂದ ಎಲ್ಲಿವರೆಗೂ ಬರುತ್ತೆ. ಯಾಕಂದ್ರೆ ಈ ಹಿಂದೆ ಈ ಹಿಂದೆ ಸಮೇತನು ಅವರು ಅದನ್ನ ಅಳತೆ ಮಾಡಿಬಿಟ್ಟು ಅಲ್ಲಿ ಒಂದು ಗೂಟ ಕಾಣಿಸ್ತಾ ಇದೆಯಲ್ಲ, ಆ ಗೂಟದ ಹತ್ರನೇ ಇಟ್ಟಿದ್ದಾರೆ. ಅಲ್ಲಿಗೆ ಅದ್ ಮಾರ್ಕ್ ಮಾಡಿದ್ದಾರೆ ಅಂತ ಅರ್ಥ. ಆ ಮಾರ್ಕ್ ಇಂದ ಆ ಕಡೆ ಕಟ್ಕೋಬೇಕಾಗಿರ್ತಕ್ಕಂಥದ್ದು ಅವ್ರದ್ದು ಧರ್ಮ. ಒಂದು ಪಂಚಾಯತಿಯಲ್ಲಿ ಇರ್ತಕ್ಕಂಥ ಪಿ ಡಿ ಒ ಅಧ್ಯಕ್ಷರುಗಳು ತೀರ್ಮಾನವೇ ಅಂತಿಮ ತೀರ್ಮಾನ ಆಗಿರುತ್ತೆ. ಅಂತದ್ರಲ್ಲಿ ನೋಡಿ, ಈ ಈ ವಿಡಿಯೋ ಪೂರ್ತಿ ನೋಡಿ.
ಯಾರ ಓಡಿಸಿದ್ರು ಊರಾಗ?
ಅಲ್ಲ, ನೀನು ಫಸ್ಟಿಗೆ ಹಿಂಗೆ ಹಾಕಿದಲ್ಲ, ನಾವು ಇಲ್ಲಿ ಕುತ್ಕೊಂಡು ಒಂದು ಮಾತಾಡಿದ್ರೆ.
ಯಾವನಿಗೆ ಬೇಡ, ಹೇಳಿ ಬಿಡ್ತೀರಿ, ಅದು ಬೇಡ, ಅದು ಮಾಡಲ್ಲ. ಓಡಿಸ್ತಾನೆ ಮಾಡ್ತಾನೆ, ಯಾವನ್ನ ಓಡಿಸಿ ಊರಾಗ
ಏ ಮೋಹನ್, ಅವ್ರು ಓಟ್ ಹೊಲ್ಕೊಂಡು ಅಲ್ಲಿ ಬಾ, ಅಲ್ಲಿ ಒಂದು ಎರಡು ಅಡಿ ಹತ್ತ ಕಟ್ಟಿಗೆ ಅಲ್ಲಿ ನೀವು ಓಡಾಡ್ಯಾರ, ನಾವಲ್ಲ ಇಲ್ಲಿ.
ಹೇಳ್ರಿ, ಕೂತ್ಕೊಂಡು ಮಾತಾಡಕ್ರಿ.
ಅಲ್ಲ ಮರಿ, ನೀವು ಆಸ್ತಿರಲ್ ಮುಂದೆ. ಏ, ನಾವು ಓಡಾಡ್ತೀವಿ ಇಲ್ಲಿ, ಆ ನಂಬರ್ಗಳು ಬಂದ ಸತ್ತಾಗ ಒಪ್ಕೊಂಡವಲ್ಲ ಮರಿ, ಎರಡು ಅಡಿ.
ಬೇಡ ಅಂತ ಹೇಳಿ.
ಅಲ್ಲ, ನೀವು ಹೇಳ, ಈಗ ಕಟ್ಟಕರ್ ಹೇಳಿಲ್ಲ ಅಂತ ಹೇಳ್ತೀರಿ, ಕಟ್ಟಕರ್ ಹೇಳಿಲ್ಲ ಅಂತ ಹೇಳ್ತೀರಿ. ನಾನು ನಿಮ್ದು ಬಗೆಹರಿಸಿದ್ಮೇಲೆ ನಾವು ಹೇಳ್ತೀವಿ. ಅಲ್ಲ, ಈಗ ಅರ್ಜೆಂಟ್ ಆಗಿ ನೀವು.
ಪತ್ರದಾಗ ನಲವತ್ತೇಳು ಐತೆ, ನಲವತ್ತೇಳು ಐತೆ. ಇದಕ್ಕಿಂತ ಇಲ್ಲಿ ಪತ್ರ ಕೊಡ್ರಿ ನಮಗೆ. ಎಲ್ಲಿ ಹಂಗಲ್ಲ, ನಿಮ್ಮ ನಿಮ್ಮ ಹತ್ರ ಪತ್ರ ಇರ್ತೈತೆ. ನನ್ನ ಹತ್ರ ಎಪ್ಪತ್ತೈದು ಅಡಿ ಐತೆ, ಎಪ್ಪತ್ತೈದು ಅಡಿ ಕಟ್ಕೊಂಡ್ರಿ ಅಂತ ನಾನು ಹೇಳೋದು. ಎಪ್ಪತ್ತೈದು ವ್ಯತ್ಯಾಸ ಐತೆ ಅಲ್ಲ, ಕಟ್ಟೋದಕ್ಕಿಂತ ಮೊದಲಿಗೆ ನಾನು ಹೇಳ್ತಿದ್ದೀನಿ, ಇದನ್ನ ಕ್ಲಾರಿಫಿಕೇಶನ್ ಮಾಡ್ಕೊಂಡು.
ನೀವು ನೀವು ಇದಕ್ಕೆಲ್ಲ ನಿಲ್ಸಿದ್ರೆ ಇದಕ್ಕೆ ಆಗ ಬರ ಹೋಗ ಬರ ಖರ್ಚೆಲ್ಲ ದುಡ್ಡು ಕೊಡಬೇಕಾಗುತ್ತೆ ನಮ್ಗೆ.
ಅಲ್ಲಲ್ಲ, ನಾವೇ ಕೊಡೋಣ. ನಾ ಈಗ
ನೀವು ನೀವು ನಿಲ್ಸ್ಬೇಕಾ? ನಿಮಗೆ ನೋಟಿಸ್ ಕೊಡ್ತೀವಿ.
ಹಂಗಲ್ಲ ನಾನು ಹೇಳೋದು ನಿಮಗೆ, ಹಂಗಲ್ಲ ನಾನು ಹೇಳೋದು ನಿಮಗೆ ಏನ್ ಗೊತ್ತಾ, ನಿಮ್ದು ಎಷ್ಟೈತೆ ಅಷ್ಟು ಕಟ್ಕೊಳ್ರಿ. ಓ ತಾಯಿ, ಯಾರು ಬರಲ್ಲ, ಯಾರು ಬರಲ್ಲ. ನಾನು ಹೇಳೋದು ಇಲ್ಲಿದ್ದ ಎಷ್ಟೈತೆ ಅಷ್ಟು. ಅಲ್ಲಣ್ಣ, ಈಗ ಎಪ್ಪತ್ತೈದು ಅಡಿ ಐತೆ, ಎಪ್ಪತ್ತೈದು ಬಿಟ್ಟು ಕಟ್ಕೊಳ್ರಿ. ಅಲ್ಲಣ್ಣ, ಎಪ್ಪತ್ತೈದು ಅಡಿ ಐತೆ, ಅಲ್ಲಿ ಊಟ ನಟ್ಟಿದೀವಿ, ಆರು ಅಡಿ ಹೆಚ್ಚು ಕಮ್ಮಿ ಐತೆ ಅಲ್ಲಟೆ, ಎಂಬತ್ನಾಲ್ಕೂವರೆ ಆಗಲ್ಲ.
ಎಂಬತ್ನಾಲ್ಕೂವರೆ ರಸ್ತೆ ಹೊಡೆದ ಕಟ್ಟಣ ಅದೈತಿ ಪತ್ರ ಐತಿ ಈ ಕಡೆಗೆ.
ಪತ್ರ ಎಲ್ಲ
ಹೇಳಕ್ಕಿದ್ರೆ ನೋಟಿಸ್ ಕೊಟ್ರೆ, ಪೇಪರ್ ನೋಟಿಸ್ ಕೊಟ್ರೆ ನಿಮ್ಗೆ ಹೋಗ್ಲಿ ಬಂದು ನಮ್ಗೆ ಏನು ಹೇಳ್ಬಿಡ್ರಿ.
ಅಲ್ಲ, ಈಗ ನಿಮ್ದು ಬಗೆಹರಿಸಿ ಅಂದ್ಮೇಲೆ ಕಟ್ಟುವಂತ್ರಿ.
ಇದು ರಾಜಕೀಯ ಮಾಡಬೇಡ್ರಿ, ಬೇಡ, ಇದು ರಾಜಕೀಯ ಬೇಡ.
ಅಲ್ಲಣ್ಣ, ಈಗ ಬಗೆಹರಿಸಿ ಅಂದ್ಮೇಲೆ ಕಟ್ಟುವಂತ್ರಿ.
ಈಗ ಯಾವ್ದಾರು ಹೋಗಿ
ಹಂಗಲ್ಲ, ಬಗೆಹರಿಸಿ ಅಂದ್ಮೇಲೆ ಕಟ್ಟುವಂತ್ರಿ ಅಂತ ಹೇಳೋದು ನಾನು.
ನೋಟಿಸ್ ಕೊಡ್ರಿ, ನೋಟಿಸ್ ಕೊಡ್ರಿ ಅಂತ ಹೇಳ್ತೀನಿ.
ಕಟ್ಟಿದ ಮೇಲೆ ಅಲ್ಲ ಅಲ್ಲ. ಆಯ್ತು, ನೋಟಿಸ್ ಕೊಟ್ಲು ನಿಲ್ಸ್ತೀರಾ ನೀವು?
ನೋಟಿಸ್ ಕೊಟ್ರೆ
ಆಯ್ತು, ಅದನ್ನು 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 ಮಾಡ್ತೀನಿ, ನಾನೇ ಮಾಡ್ತೀನಿ.
ಏನಾದ್ರು ಸರಿ ಇತ್ತು, ನಾವು ನೋಟಿಸ್ ಕೊಟ್ಟಿದ್ದೀವಿ ಅಂತ
ಆಯ್ತು, ಅದನ್ನು ಮಾಡ್ತೀನಿ. ಆಯ್ತು, ಈಗ ಒತ್ತುವರಿ ಅದು ಒಡಸ್ತಾ ಒಡಸಕ್ ಹೇಳ್ತೀನಿ.
ಒಟ್ಟದಲ್ಲ.
ನಾನು ಲಾಯರ್ ಕರ್ಕೊಂಡ್ ಬರ್ತೀನಿ, ನನಗೂ ಲಾಯರ್ ಬರ್ತಾ ಇದಾರೆ, ನಾನು ಕರ್ಕೊಂಡ್.
ಆಯ್ತು ಸರ್, ನೀವು ಪಂಚಾಯತಿಂದ ಲಾರಿ ಇಡ್ರಿ, ನಾನು ಆಫೀಸಿಂದ ಲಾರಿ ಇಡ್ತೀನಿ.
ಯಾರು ಅಲ್ಲ, ಮತ್ತೆ ಇದು ಕಟ್ತಾ ಇದಾರೆ ಮತ್ತೆ.
ಅಲ್ಲ, ಊರಾಗ ಯಾವ ನೀವು ಯಾವ ಹೊಡ್ಸಿರೋದ್ರ ನಾನು ಹೇಳ್ದೆ ಕೇಳ, ನಿಮ್ಮ ನಿಮ್ಮ ಜೀವನದಾಗ ಪೂರ್ತಿ ಯಾವ ಎಲ್ಲಾರು ಹೊಡ್ಸಿರೋದ್ರ ಬಾಯಿ ಹೊಡ್ಸುವಂತ ನಾವು ಹೊಡ್ಸೋದು ಯಾವ್ದಲ್ಲ.
ಅಲ್ಲ ಅಲ್ಲ, ನಾ ಹೇಳಕ್ ಬಂದೀನಿ, ನಾನು ನಾನು ಹೇಳಕ್ ಬಂದೀನಿ, ಹೇಳಕ್ ಬಂದೀನಿ ಅಂತ ಕೇಳ್ಬೇಕಲ್ಲ, ಹೇಳಕ್ ಬಂದೀನಿ ಅಂತ ಕೇಳ್ಬೇಕಲ್ಲ.
ನಾಳೆ ನೀವು ಹೊಡ್ಸುವಂತ ನಾವು ತೋರಿಸ್ತಾನಲ್ಲ ಬಾ, ನೀವು ಹೊಡ್ಸಿರೋ ಯಾವ
ಅಲ್ಲಣ್ಣ, ಅಲ್ಲಿ ತನಕ ಬರುತ್ತದು. ಅಲ್ಲಣ್ಣ, ಇವ್ರದ್ದು ಎಷ್ಟೈತೆ?
ಮಾಡಿದ್ರೆ ಅಲ್ಲಿ ಬಂದತಿ.
ಬರ್ಲಿ ಎಲ್ಲಾರ ಏನೊಂದ್ ಅರ್ಧ ಅರ್ಧ ಅಡೆ ಹೊಡೆದಾಡ್ತೀರಪ್ಪ, ಒಂದ್ ಅರ್ಧ ಅಡೆ ಬಿಟ್ಟು ಕಟ್ಕೊಂಡ್ರೆ ಹೋಗ್ಬೇಡ.
ನಾವು ಅಲ್ಲ, ಯಾವ್ದು ಕೇಳ ಅಲ್ಲಪ್ಪ, ಒಂದ್ ಎರಡ್ ಅಡಿ ಎರಡ್ ಅಡಿ ಬಿಟ್ಟು ಕಟ್ಕೊಳಪ್ಪ ಅಂದ್ರೆ
ಯಾವ
ಅಲ್ಲ, ನೀವು ಕೋರ್ಟಿಂದ ಗೆದ್ಕೊಂಬರ್ರಿ, ನಾವೇ ಹೊಡ್ಸ್ತೀವಿ ಅಂತ ಹೇಳಿದ್ದು.
ಕ್ಯಾಂಪಿಂದ ಹಿಂದೆ ಉಂಟ ಒತ್ತುವರಿ ಆಗೈತೆ, ಯಾರು ಉರಿಸ್ತಾರೆ ಉರಿಸ್ಕೊಡ್ರಿ.
ಅಲ್ವಾ? ಈಗ ಒಂದ್ ಎರಡ್ ಅಡಿ ಬಿಟ್ಟು ಕಟ್ಕೊಳಪ್ಪ ಅಂತ ಹೇಳಿ ಅದೇ ನಾವ.
ಮತ್ತೆ
ಅಲ್ರಿ, ಇಲ್ಲ ಗಾಡಿ ಇಲ್ಲಪ್ಪ, ಅಲ್ಲಿ ಅಲ್ಲಿ ಬಂದತಿ.
ಅಲ್ಲಪ್ಪ,
ನಾನು ಅಲ್ಲಿ ಕಟ್ಕೊಳಪ್ಪ ಅಂತ ಹೇಳಿದ್ವಿ.
ಎಲ್ಲ ಹೇಳಿ, ಎಲ್ಲ ಹೇಳ್ರಿ, ಇಲ್ಲಿ ಹಾಕಿಲ್ಲ, ಇಲ್ಲಿ ಹಾಕಿಲ್ರಿ, ಇಲ್ಲಿ ಬಾ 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 ಅಂತೀರಿ, ಎಲ್ಲಿ ಹಾಕಿಲ್ರಿ, ಇಲ್ಲಿ ಹೆಂಗ್ ಚರಂಡಿ ಅಲ್ಲೇ ಬರ್ತೈತೆ.
ಇತ್ತಪ್ಪ, ಅವ ಆಗಿಲ್ಲವ.
ಅಧ್ಯಕ್ಷರೇ.
ಹೌದಾ?
ಎಪ್ಪತ್ತೈದು ಮಾಡ್ಕೊಂಡ್ಬಿಟ್ರೆ ಬಗೆಹರಿಸ್ತದಲ್ಲ, ಅದಕ್ಕೆ ಯಾಕೆ?
ಅವ ಮಾತಾಡೋಣ. ಬರ್ಲಿ ಬರ್ಲಿ, ಅವಾಗ ಹೇಳ್ತಾನ. ಅದು ನಾವು ಹೊಂದ್ಕೊಂಡಿರ್ತೇವೆ, ಯಾವನಾದ್ರು ನೋಡಿ ನಿಮ್ ಜಾಗ ಇದ್ದಾಗ.